ವಿಜಯಪುರ ಜಿಲ್ಲೆಯ ಜಾಲಗೇರಿ ತಾಂಡಾದ ವಿದ್ಯಾರ್ಥಿ ರೋಹಿತ್ ಚವ್ಹಾಣ್ ರಾಷ್ಟ್ರೀಯ ಮಿಲಿಟರಿ ಶಾಲೆ ಹಾಗೂ ಸೈನಿಕ ಶಾಲೆಯ ಪ್ರವೇಶಾತಿ ಪರೀಕ್ಷೆಯಲ್ಲಿ ಸಾಧನೆ ಮಾಡಿ ಗಮನ ಸೆಳೆದಿದ್ದಾನೆ. ವಿಜಯಪುರದ ಕನಕದಾಸ ಬಡಾವಣೆಯಲ್ಲಿರೋ ಶ್ರೀ ಸಿದ್ದೇಶ್ವರ ಕೋಚಿಂಗ್ ಸೆಂಟರ್ನಲ್ಲಿ ವಿದ್ಯಾರ್ಥಿ ರೋಹಿತ್ ಚವ್ಹಾಣ್ ಸ್ಪರ್ಧಾತ್ಮಕ ಪರೀಕ್ಷೆ ಬಗ್ಗೆ ತರಬೇತಿ ಪಡೆದುಕೊಂಡಿದ್ದು, ಲ ಬಡ ವಿದ್ಯಾರ್ಥಿಯ ಸಾಧನೆಗೆ ಎಲ್ಲರ ಮೆಚ್ಚುಗೆ ವ್ಯಕ್ತವಾಗುತ್ತಿದ್ದು, ಶ್ರೀ ಸಿದ್ದೇಶ್ವರ ಕೋಚಿಂಗ್ನಲ್ಲಿ ಸಾಧನೆ ಮಾಡಿರೋ ವಿದ್ಯಾರ್ಥಿಗೆ ಶಾಲು ಹೊದಿಸಿ, ಸಿಹಿ ತಿನ್ನಿಸಿ ಸನ್ಮಾನಿಸಿದ್ದು, ವಿದ್ಯಾರ್ಥಿ ಭವಿಷ್ಯ ಉಜ್ವಲ ಆಗಲಿ ಎಂದು ಹಾರೈಸಿದರು. ದೇಶದಲ್ಲಿ ಕೇವಲ ಐದು ಕಡೆಗಳಲ್ಲಿರುವ ಮಾತ್ರ ರಾಷ್ಟ್ರೀಯ ಮಿಲಿಟರಿ ಶಾಲೆಯ ಪ್ರವೇಶ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕ ಪಡೆದಿದ್ದು, ಇನ್ನು ಸೈನಿಕ ಶಾಲೆಯ ಪ್ರವೇಶಾತಿ ಪರೀಕ್ಷೆಯಲ್ಲಿ ಮಾನಸಿಕ ಸಾಮರ್ಥ್ಯ ವಿಷಯದಲ್ಲಿ ಐವತ್ತು ಅಂಕಗಳಿಗೆ ಐವತ್ತು ಅಂಕ ಪಡೆದು ಸಾಧನೆ ತೋರಿದ್ದಕ್ಕೆ ಶಿಕ್ಷಕರು, ಪೋಷಕರು ವಿದ್ಯಾರ್ಥಿಗೆ ಅಭಿನಂದನೆ ಸಲ್ಲಿಸಿದ್ರು.
ಸಂಸ್ಥೆಯಲ್ಲಿ ಕಲಿತಂತಹ ರೋಹಿತ್ ಚವ್ಹಾಣ್ ಅನ್ನುವಂಥ ಒಬ್ಬ ಕಡು ಬಡತನದ ಆ, ಜಾಲಗೇರಿ ತಾಂಡ ಅನ್ನುವಂಥ ಸಣ್ಣ ತಾಂಡದ ಹುಡುಗ, ಕನ್ನಡ ಮಾಧ್ಯಮದಲ್ಲಿ ಕಲಿತಂತಹ ಒಬ್ಬ ವಿದ್ಯಾರ್ಥಿ, ಅವನಲ್ಲಿರುವಂಥ ಛಲ ಪರಿಶ್ರಮದಿಂದ ಇವತ್ತು ದೇಶಾದ್ಯಂತ ಮನೆ ಮಾತಾಗಿರೋದು ಹೆಮ್ಮೆಯ ಸಂಗತಿ. ಆ ಒಂದು ಮಗುವಿನಲ್ಲೂ ಕೂಡ ಏನಾದರೂ ಮಾಡಬೇಕು ಅನ್ನುವಂಥ ಛಲ ಇತ್ತು. ಮುಂಜಾನೆ ನಸಿಕಿನ ನಾಲ್ಕೂವರೆಗೆ ಎದ್ದು ರಾತ್ರಿ ಹತ್ತು ಗಂಟೆಯವರೆಗೆ ಸತತವಾಗಿ ಅಭ್ಯಾಸವನ್ನು ಮಾಡಿ ನಾವಿಲ್ಲಿ ಸುಮಾರು ಒಂದು ನಲವತ್ತೈದು ಐವತ್ತು ಸೈನಿಕ್ school exam year wise question ಪೇಪರನ್ನು solve ಮಾಡಿಸಿದ್ವಿ. ಆಮೇಲೆ ಬೇರೆ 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 ಮಾಡೆಲ್ ಟೆಸ್ಟು ಎಲ್ಲದರಲ್ಲಿ ಉತ್ತಮವಾದಂತಹ ಫಲಿತಾಂಶವನ್ನು ಕೊಡ್ತಾ ಕೊನೆಗೆ ಆ, ರಾಷ್ಟ್ರೀಯ ಮಿಲಿಟರಿ ಶಾಲೆಯಲ್ಲಿ ಸುಮಾರು ನೂರ ಐವತ್ತಕ್ಕೂ ಅತ್ಯಧಿಕ ಅಂಕಗಳನ್ನು ಪಡೆದುಕೊಂಡು, ಯಾಕಂದ್ರೆ ನಾನು ಕೋಚಿಂಗ್ ವಿಭಾಗದಲ್ಲಿ ಹದಿನೇಳು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ನನಗೆ ತಿಳಿದ ಮಟ್ಟಿಗೆ ಅಂದಾಜು ಸುಮಾರು ಏಳು ಎಂಟು ಜಿಲ್ಲೆಯಲ್ಲಿ ಪ್ರ ಪಾಸಾದಂತಹ ವಿದ್ಯಾರ್ಥಿ ಇವನೇ ಅಂತೇಳಿ ಅನಿಸ್ತಾ ಇದೆ. ಅದೇ ರೀತಿಯಾಗಿ ಅದೇ ವಿದ್ಯಾರ್ಥಿ ಸೈನಿಕ ಶಾಲೆಯ ಪ್ರವೇಶ ಪೂರ್ವ ಪರೀಕ್ಷೆಯಲ್ಲಿ ಇಂಟೆಲಿಜೆನ್ಸ್ ಕ್ವಶನ್ಸ್ I Q ಆ ಒಂದು ವಿಷಯದಲ್ಲಿ ಐವತ್ತಕ್ಕೆ ಐವತ್ತು ಅಂಕಗಳನ್ನು ಪಡೆದುಕೊಂಡು ಸೈನಿಕ ಶಾಲೆಗೆ ಅನ್ನೋದಕ್ಕಿಂತ ದೇಶಕ್ಕೆ ಆ ಒಂದು ವಿಷಯದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರೋದು ನಮ್ಮ ಹೆಮ್ಮೆಯ ಸಂ ಸಂಗತಿ ಅಂತೇಳಿ ನಾನು ಹೇಳ್ತೇನೆ.
ಇವತ್ತು
ಇವತ್ತು ಆ ವಿದ್ಯಾರ್ಥಿಗೆ ನಾವೆಲ್ಲ ಸಿಬ್ಬಂದಿ ಬಳಗದವರು ಮತ್ತು ಅವರ ಪಾಲಕರು ಸೇರಿ ಸಿಹಿಯನ್ನ ಆ, ಮಗುವಿಗೆ ತಿನ್ನಿಸಿ ಅವನ ಜೀವನ ಉಜ್ವಲವಾಗಲಿ, ಅವನ ಮುಂದಿನ ಶಿಕ್ಷಣ ಉನ್ನತ ಹಂತ ತಲುಪಲಿ. ಆ ಒಂದು ಮಗು ರಾಷ್ಟ್ರೀಯ ಮಿಲಿಟರಿ ಶಾಲೆ ಮತ್ತು ಸೈನಿಕ ಎರಡು ಆಪ್ಷನ್ ಅದಾವ, ಅವ ಎದರಲ್ಲಿ ಆಸಕ್ತಿ ಐತಿ ಆ ಒಂದು ಶಾಲೆಗೆ ಹೋಗಿ ಆ ಮಗುವಿನ ಉಜ್ವಲ ಭವಿಷ್ಯ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಶಿಸ್ತೇನೆ.
ನನ್ನ ಹೆಸರು ರೋಹಿತ್ ಚವ್ಹಾಣ್. ನಾನು ಜಾಲಗೇರಿ ತಾಂಡದಿಂದ ಬಂದಿದ್ದೆ. ಈ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸಸ್ಗೆ ಆರು ಐದನೇತಿಗೆ ನಾನು ಆರ್ ಎಮ್ ಎಸ್ ಶಾಲೆಗೆ ಪ್ರವೇಶ ಐದು ನಾಲ್ಕೂವರೆಗೆ ಎಬ್ಬಿಸ್ತಿದ್ರು, ಫ್ರೆಶಪ್ ಮಾಡಿಸ್ತಿದ್ರು ಐದರ ತನಕ ಮತ್ತು ಓದಿಸ್ತಿದ್ರು ಆರೂವರೆ ತನಕ. ಆಮೇಲೆ ಜಳಕ ಮಾಡಿ ಕೆಳಗೆ ಏಳುವರೆಗೆ ಪ್ರೇಯರ್ ಮಾಡಕ್ಕೆ ಬರ್ತಿದ್ದರು. ಎಂಟಕ್ಕೆ ಶಾಲೆ ಚಾಲು ಆಗ್ತಿತ್ತು. ಆಮೇಲೆ ಕುಲಕರ್ಣಿ ಸರ್ ಅವ್ರು ಮ್ಯಾಥ್ಸ್ ತಗೋತಿದ್ದರು.
ಈಗ ನಿನಗೆ ಹೆಂಗೆ.